ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಮೋಹನ್ ಮಾಹಾವೀರ ದೋಡ್ಡತೋಟದ, ಊರು ಕಂಚಿಕೊಪ್ಪ. ನಾನು ಈಗ ಸಸ್ಯ ಆಹಾರ ಕುರಿತು ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಹಸಿಯದೆ ಉಣಬೇಡ, ಹಸಿದು ಮತ್ತಿರಬೇಡ, ಬಿಸಿಗೂಡಿ ತಂಗಳುಣಬೇಡ, ವೈದ್ಯ ನಾಗಸನೆಯೇ ಬೇಡ ಎಂದು ಆಚಾರ್ಯರು ಹೇಳಿದ್ದಾರೆ. ಕಲ್ಪವೃಕ್ಷಗಳ ಕಾಲ ಮುಗಿದ ನಂತರ ಮನುಷ್ಯರು ಹೇಗೆ ಬದುಕಬೇಕೆಂಬ ಚಿಂತೆಯಲ್ಲಿದ್ದಾಗ ಆಗ ಋಷಭನಾಥ ತೀರ್ಥಂಕರರು ಹಸಿ ಮಸಿ ಕೃಷಿಗಳನ್ನು ತಿಳಿಸಿದರು ಮತ್ತು ಅಹಿಂಸಾತ್ಮ ಸಸ್ಯ ಆಹಾರದ ಕುರಿತು ತಿಳಿಸಿದ್ದಾರೆ ಎಂದು ಹೇಳುತ್ತಾ ನನ್ನ ಭಾಷಣವನ್ನು ಆರಂಭಿಸುತ್ತೇನೆ. ಪ್ರತಿಯೊಬ್ಬ ಮನುಷ್ಯರು ಮತ್ತು ಪ್ರಾಣಿ ಪಕ್ಷಿಗಳು ಹಾಗೂ ಸಕಲ ಜೀವಿಗಳು ಬದುಕಲು ಶಕ್ತಿ ಬೇಕು. ಶಕ್ತಿಯನ್ನು ಪಡೆಯಲು ನಾವು ಸೇವಿಸುವಂತಹ ಪದಾರ್ಥಗಳನ್ನು ಆಹಾರ ಎನ್ನುತ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಗೆ ಬದುಕಲು ಆಹಾರ ಪ್ರಮುಖ ಪಾತ್ರ ವಹಿಸುತ್ತದೆ. ಆದರೆ ನಾವು ಇಂದಿನ ದಿನಗಳಲ್ಲಿ ಆರೋಗ್ಯಕರ ಆಹಾರ ಸೇವಿಸುತ್ತಿಲ್ಲ. ಅದರಿಂದ ಮನುಷ್ಯರು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಮತ್ತು ಆಹಾರವು ನಮಗೆ ಎರಡು ರೀತಿಯಲ್ಲಿ ಸಿಗುತ್ತದೆ. ಮೊದಲನೆಯದು ಸಸ್ಯ ಮೂಲ, ಎರಡನೆಯದು ಪ್ರಾಣಿ ಮೂಲ. ಸಸ್ಯ ಮೂಲಗಳಿಂದ ದೊರೆಯುವ ಆಹಾರಗಳೆಂದರೆ ಹಣ್ಣು, ಹಂಪಲ, ದವಸ ಧಾನ್ಯಗಳು. ಇವು ಸಸ್ಯ ಮೂಲಗಳಿಂದ ಸಿಗುವ ಆಹಾರಗಳು. ಹಾಗೂ ಪ್ರಾಣಿ ಮೂಲಗಳಿಂದ ಸಿಗುವ ಆಹಾರಗಳೆಂದರೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಮಜ್ಜಿಗೆ. ಇವು ಪ್ರಾಣಿ ಮೂಲಗಳಿಂದ ಸಿಗುವ ಆಹಾರಗಳು. ನಮಗೆ ಜೀವಿಸಲು ಮತ್ತು ಬೆಳವಣಿಗೆಗೆ ಆಹಾರ ಪ್ರಮುಖ ಪಾತ್ರ ವಹಿಸುತ್ತದೆ. ಉತ್ತಮ ಆಹಾರ ಅಷ್ಟೇ ನಮಗೆ ಮುಖ್ಯ. ಆಹಾರ ಧಾನ್ಯಗಳಾದ ಅಕ್ಕಿ, ರಾಗಿ, ಗೋಧಿ, ಜೋಳ, ಕಿರುಧಾನ್ಯಗಳು ಇವು ಮನುಷ್ಯರಿಗೆ ಅತಿ ಮುಖ್ಯ. ಹಾಗೆಯೇ ದ್ವಿದಳ ಧಾನ್ಯಗಳಾದ ತೊಗರಿ, ಹೆಸರು, ಶೇಂಗಾ, ಉದ್ದು, ಕಡಲೆ ಹಾಗೂ ತರಕಾರಿಗಳು ಇವು ಸೌತೆಕಾಯಿ, ಬೆಂಡೆಕಾಯಿ, ಮೆಣಸಿನಕಾಯಿ, ಇನ್ನೂ ಹಲವು ತರಕಾರಿಗಳು ಮತ್ತು ಸೊಪ್ಪಿನ ಸಸ್ಯಗಳು. ಇವು ಜೈನರು ಮತ್ತು ಮುನಿಗಳು ಅಹಿಂಸಾತ್ಮ ಆಹಾರಕ್ಕೆ ಪ್ರಮುಖ ಪಾತ್ರ ವಹಿಸುತ್ತವೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಸಸ್ಯಗಳನ್ನು ನಾವು ಆಹಾರವಾಗಿ ಉಪಯೋಗಿಸಲು ನಮಗೆ ಪ್ರಮುಖ ಪಾತ್ರ ವಹಿಸುತ್ತವೆ. ನಾವು ಕೊಬ್ಬು, ಖನಿಜ, ಪಿಷ್ಟ ಹಾಗೂ ಪ್ರೋಟೀನ್ಗಳನ್ನು ಒಳಗೊಂಡಿರುತ್ತವೆ. ನಾವು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ರಕ್ತ ಒತ್ತಡ, ಅಪೌಷ್ಟಿಕತೆಯನ್ನು ತಡೆಯುತ್ತವೆ. ನಾವು ದೈಹಿಕವಾಗಿ, ಮಾನಸಿಕವಾಗಿ ಹಾಗೂ ಅಷ್ಟೇ ಅಲ್ಲದೆ ಸಸ್ಯಗಳಿಂದ ಉತ್ತಮ ಗಾಳಿ ದೊರೆಯುತ್ತದೆ ಮತ್ತು ಸಸ್ಯಗಳ ಗಿಡಗಳಿಂದ ನಾವು ವಾಯು ಮಾಲಿನ್ಯವನ್ನು ತಡೆಯಬಹುದು ಮತ್ತು ಭೂಮಿಯ ರಕ್ಷಣೆಯನ್ನು ಮಾಡಬಹುದು. ಹಾಗೂ ಸಸ್ಯಗಳ ಗಿಡಗಳನ್ನು ನೆಡುವುದರಿಂದ ಭೂಮಿಯ ಫಲವತ್ತತೆಯನ್ನು ಕಾಪಾಡಿಕೊಳ್ಳಲು ನಮಗೆ ಸಹಾಯವಾಗುತ್ತದೆ. ಆರೋಗ್ಯವೇ ಭಾಗ್ಯ. ಆರೋಗ್ಯವಂತ ವ್ಯಕ್ತಿ ದೇಶದ ಆಸ್ತಿ. ಯಾವುದೇ ವಸ್ತುವಿಗೂ ಬೆಲೆ ಇರುವುದಿಲ್ಲ. ನಾವು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಹಾಗೆ ಸದೃಢವಾಗಿ ಶಕ್ತಿವಂತರಾಗಿ ಬೆಳೆಯಲು ನಮಗೆ ಪೌಷ್ಟಿಕ ಆಹಾರ ಅಗತ್ಯ. ನಾವು ಸರಿಯಾದ ಸಮಯಕ್ಕೆ ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು. ನಮಗೆ ವಸ್ತುಗಳಿಗೆ ಮತ್ತು ಜೀವಿಗಳಿಗೆ ಪೌಷ್ಟಿಕ ಆಹಾರ ಒದಗಿಸುತ್ತದೆ. ಹೀಗಾಗಿ ಹಿಂದೆ ನಮ್ಮ ಹಿರಿಯರು ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂದು ಹೇಳಿದ್ದಾರೆ. ನಮಗೆ ಹುಟ್ಟಿನಿಂದ ಹಿಡಿದು ಬೆಳವಣಿಗೆಯ ಪ್ರತಿ ಪ್ರತಿ ಹಂತಗಳಲ್ಲಿ ಪೌಷ್ಟಿಕ ಆಹಾರ ಅಗತ್ಯ. ಹಾಗೂ ಆಧುನಿಕ ಸಕ್ಕರೆ ಕಾಯಿಲೆ, ಮಧುಮೇಹ, ಅನಾರೋಗ್ಯ ಸಮಸ್ಯೆಗಳು ತಡೆಯುತ್ತವೆ. ಹಾಗೂ ಸಸ್ಯ ಆಹಾರವು ಕಾರ್ಬೋಹೈಡ್ರೇಟ್, ಕೊಬ್ಬು, ಖನಿಜ, ಪುಷ್ಟಿ ಹಾಗೂ ಪ್ರೋಟೀನ್, ಪಿಷ್ಟ ಹಾಗೂ ಪ್ರೋಟೀನ್ಗಳನ್ನು ಒಳಗೊಂಡಿರುತ್ತದೆ. ಹಾಗೂ ನೀರು, ಪ್ರೋಟೀನ್ಗಳನ್ನು ಒಳಗೊಂಡಿರುತ್ತದೆ ಎಂದು ಹೇಳಬಹುದು. ಹಾಗೂ ಸಸ್ಯಾಹಾರದ ಕುರಿತು ನನಗೆ ಮಾತನಾಡಲು ಅವಕಾಶ ನೀಡಿದ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಜೈ ಜಿನೇಂದ್ರವನ್ನು ಸಲ್ಲಿಸುತ್ತೇನೆ. ಜೈ ಜಿನೇಂದ್ರ.